Jai Anjaneya, welcome to Mahabala studio. Neenadena Kannada ಸೀರಿಯಲ್ದು ಮಂಡೇದು promo ನೋಡೋ first Mahabala studio YouTube channel subscribe ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ವೈಷ್ಣವಿ ಸ್ಕೂಟಿ ನಿಲ್ಲಿಸಿ ಶಾಪ್ಗೆ ಹೋಗ್ತಾಳೆ. ಸ್ಕೂಟಿಯಲ್ಲಿ ಇದ್ದಿದ್ದ ಕೀ ನೋಡಿ ಯಾರೋ ಕಳ್ಳ ಸ್ಕೂಟಿನ ಕತ್ಕೊಂಡು ಹೋಗ್ತಾನೆ. ವೈಷ್ಣವಿ ಸ್ಕೂಟಿ ಹಿಂದೆ ಓಡ್ತಾಳೆ. ಇದನ್ನ ಅಲ್ಲೇ ಇದ್ದಿದ್ದ ವಿಕ್ರಮ್ ನೋಡಿ ಕಳ್ಳನ್ ಹಿಡಿದು ಹೊಡೆದು ಕಳಿಸ್ತಾನೆ. ಸ್ಕೂಟಿನ ವೈಷ್ಣವಿಗೆ ಕೊಡ್ತಾನೆ. ನೀವೇನು ಇಲ್ಲಿ ಅಂತ ವೈಷ್ಣವಿ ಕೇಳ್ತಾಳೆ. ಮೀಟಿಂಗ್ ಇತ್ತು, ನೀನು ಓಡೋದು ನೋಡಿ ಗೊತ್ತಾಯ್ತು ಈ ಥರದ್ದು ಏನಾದರೂ ಆಗಿದೆ ಅಂತ, ಅದಕ್ಕೆ ಬಂದೆ ಅಂತ ಹೇಳ್ತಾನೆ ವಿಕ್ರಮ್. ಕಷ್ಟ ಇದ್ದಾಗೆಲ್ಲ ಹೆಲ್ಪ್ ಮಾಡಿದ್ದೀರಾ, thanks ಅಣ್ಣ ಅಂತ ಹೇಳ್ತಿರ್ತಾಳೆ Vaishnavi. Actually Vikram Vaishnavi brother and sister ಅಂತ ಇಬ್ರಿಗೂ ಗೊತ್ತಿಲ್ಲ. ವೇದ ಥಿಂಕ್ ಮಾಡ್ತಾ ಕೂತಿರ್ತಾಳೆ. ವಿಕ್ರಮ್ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದಾನೆ, ವಿಶ್ವನ ನಾಟಕದ ಮಾತು ನಂಬಿ ವಿಕ್ರಮ್ಗೆ ಬೈದೆ, ವಿಕ್ರಮ್ ಹತ್ರ ಮಾತಾಡಬೇಕು ಅಂತ ಅನ್ಕೊಂತಿರ್ತಾಳೆ ವೇದ. ನೆಕ್ಸ್ಟ್ ಡೇ ವಿಕ್ರಮ್ ರೌಡಿನ ಚೇಸ್ ಮಾಡ್ಕೊಂಡು ಬರ್ತಿರ್ತಾನೆ. ರೌಡಿಗಳು ವೇದ ಶಾಪ್ ಒಳಗೆ ಹೋಗ್ತಾರೆ. ವೇದಗೆ ಶಾಕ್ ಆಗುತ್ತೆ. ವಿಕ್ರಮ್ ಬಂದು ಹೊಡಿತಿರ್ತಾನೆ. ಇದು ಬಿಸ್ನೆಸ್ ಜಾಗ, ಇಲ್ಲಿ ಈ ಥರ ಗಲಾಟೆ ಮಾಡಿದರೆ ಕಸ್ಟಮರ್ಸ್ ಕಮ್ಮಿ ಆಗ್ತಾರೆ, ನಮಗೆ ಬಿಸ್ನೆಸ್ ಆಗಲ್ಲ, ಯಾಕೆ ಹೀಗೆ ಮಾಡ್ತೀಯಾ ಅಂತ ವೇದ ವಿಕ್ರಮ್ಗೆ ಬೈದು ವಿಕ್ರಮ್ ಕಾಲಿಗೆ ಬಿದ್ದು ಇನ್ನ ಇಲ್ಲಿಗೆ ಬರಬೇಡ ಅಂತ ಹೈ ಡ್ರಾಮಾ ಮಾಡ್ತಾಳೆ ವೇದ. ವಿಕ್ರಮ್ ಬೇಜಾರು ಮಾಡ್ಕೊಂಡು ಹೋಗ್ತಾನೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ ಮಹಾಬಲ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.